ನಿನ್ನ ಗಂಟೆ ಬಾರಿಸ್ತೋಗಿದ್ರೆ ಯಾರಿಗೂ ಅನುಮಾನ ಬರ್ತಿರ್ಲಿಲ್ಲ. ಏನ್ರಿ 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 ಆ ಜನ ದೇವ್ರೇ ಮೋಸ ಮಾಡ್ತಾನೆ ಏನ್ರಿ? ಈ ಸರ್ಕಾರ ಬಸ್ಬಿಡು ಅಂತ ಪ್ರತಿ ದೇವ್ರು ಬಿಡಲಿಲ್ಲ ಕಣ್ರಿ ಇವ್ರು. ಅಲ್ಲ, ದೇವ್ರು ತಿಳಿದ ಅಂತ ಡೂಪ್ಲಿಕೇಟ್ ಒಡವೆ ಆಗ್ಬಿಟ್ಟು ಅದು ಮೋಸವೇನೆ. ಅಯ್ಯೋ,
ಸಿಕ್ಕಿಯ ಕಲ್ಯಾಣದ ಸುವರ್ಣ ಮಗನೇ, ಅಲ್ಕಾ ನನ್ನ ಮಗನೇ,
ಬಿಡೋದು
ಬಿಡ್ಬೇಕಾ?
ಅಯ್ಯೋ ಅಯ್ಯೋಪ್ಪ,
ತಕೊಳ್ಳು. ಅಲ್ಕಾ ನನ್ನ ಮಗ ದೇವರ ಮೇಲೆ ಕಲ್ಯಾಣ ಮಾಡ್ದ ಕಣಿಕೆ.
ಅಯ್ಯೋ ಅಣ್ಣ ಅಣ್ಣ, ನಾನು ನಿನ್ ತಮ್ಮ ಮಲ್ಲು ಕಲ.
ಓ ನೀನೇನ ಎಂತ ಕೆಲಸ ಮಾಡ್ಬಿಟ್ಲ ಅಲ್ಲ ಕಂಡ. ಬೆಂಗ್ಳೂರ್ಗೆ ಹೋಗಿ ಏನೋ ಸಂಪಾದನೆ ಮಾಡ್ಕೊಬತ್ತೆ ಅಂತ ಬೆಂಗ್ಳೂರ್ ಕಳ್ಸಿದ್ರೆ ನೀವು ಕಲ್ತನ ಕಲ್ತ್ಕೊ ಬಂದಿದೆಯಲ್ಲ.
ಕಳ್ತನ ಮಾಡಬಾರ್ದು ಅಂತೀನಿ ಅಣ್ಣ. ಆ ಜಾಕೋತ್ಲೆ ಬಾ ಬಾ ಅಂತಾನೆ ಕಣ.
ಅಯ್ಯೋ ಅಲ್ಕ ನನ್ನ ಮಗನೇ, ನೀನು ಬೆಂಗ್ಳೂರ್ಗೆ ಹೋಗಿದ್ದು ಹೊಸ ಕಲ್ತ್ಕೊ ಬಂದ್ಬಿಟ್ಟು
ಅಲ್ಲ ಅಣ್ಣ,
ನನ್ನ ಮರ್ಯ ನನ್ನ ಮರ್ಯಾದೆ ಕಳೆದ್ಬಿಟ್ಟಲ್ಲೋ.
ಹಾ
ಅಣ್ಣ ಪೊಲೀಸು, ತಮ್ಮ ಕಳ್ಳ.
ಅಲ್ಲ ಕಣ,
ನನಗೆ ಈ ಜನ್ಮದಲ್ಲಿ ಪ್ರಮೋಸ ಸಿಗಲ್ವೋ ಶಿವನೇ ಶಂಭುಲಿಂಗ.
ಸಮೂಲಿಂಗ ಅಂತೆ ಸಮೂಲಿಂಗ, ಯಾ ಚಮೂಲಿಂಗ ಅಣ್ಣ ವಾಸತ್ ಬಿಟ್ಬಿಡೋಣ ತಕೊಂಡು
ಬಿಡ್ಬೇಕಾ ನಡಿ ಬುದ್ಧಿ ಸ್ಟೇಷನ್ಗೆ ಹಾಕ ಗುಮ್ತೀನಿ.
ಅಣ್ಣ. ಲೋ, ನೀ ಪೊಲೀಸ್ ಕೆಲಸ ತಿಂಗಳೆಲ್ಲ ದುಡಿದ್ರು ಹತ್ತು ರೂಪಾಯಿ ದುಡಿಕಾಗಿಲ್ಲ. ನಾನ್ ನೋಡು ಬೆಂಗಳೂರು ಇದ್ದ ಸಪ್ಪಕ್ಕ ಕೆಂಪಿಡಿ ಕೆಂಪಿಡಿ ಕಳಿಸಿದಿ ಕಣ.
ಆ ಕೆಂಪಿಣಿಗೂ ನಿಂದೆ ಅಲ್ಲ.
ಅದು ಹೆಂಗ್ ಗೊತ್ತಾ? ಬಾಡಿಗೆ ಕೊಟ್ಟಿರ್ದ ಯಾರಿಗೇಳು? ಬಾಡಿಗೆ ಕೊಟ್ಟಿರ್ದ ಯಾರಿಗೇಳು?
ಯಾರು ಕೊಟ್ಟಿದ್ದೆ ಹೇಳ?
ಏ ಜಡ್ಜು ಲಾಯರ್ಗಳಿಗೆಲ್ಲ ವಾಸತ್ತು ಈ ಒಡವೆ ತಕೊಂಡ್ ಬಿಟ್ಬಿಡ್ಲಣ್ಣ.
ಅಯ್ಯೋ, ಪೊಲೀಸ್ನವ್ರು ಗೊತ್ತಾಗ್ಬಿಟ್ರೆ ಏನ ಮಾಡೋದು?
ಒಟ್ಟು ಪೊಲೀಸು ಅಲ್ಲ ಕಣ, ನೀರೇ ಪೊಲೀಸು. ಪೊಲೀಸ್ ಗೊತ್ತಾಗದೆ ಇದ್ದಿದ್ದಲ್ಲ ಜ್ಞಾನ. ಓ ಅಣ್ಣ, ಆಯ್ತು, ಯಾರ ನೋಡ್ಬಿಟ್ಟರು ಈಗ ತಕೊಂಡ್ ಮಡಿಕೊಂಬಿಟ್ಟು ಹೊಸಸಿ ಅಲ್ಲಿ ಮರ್ಸಿ ಶ್ರೀಮದ್ ನಾರಾಯಣ.
ಏ, ನಾನು ಮುಂದೆ ಮುಂದೆ ತಗೊಂಡು ಹೋಗ್ತೀನಿ, ನೀನ್ ಹಿಂದೆ ಮನೆಗೆ ಬಂದ್ಬಿಡು.
ಆ ಆ ನಡೆಯಪ್ಪ ಸಾಪದ ಪುಕ್ಳು ಮನೆ ಪೊಲೀಸರು. ಪೊಲೀಸೇ, ನಾನ್ ಕಳ್ತನ ಮಾಡಿದ್ರು ಕಳ್ತನ ಮಾಡಿಲ್ಲ ಅಂತ ಜೈಲ್ ಭಯ ತಪ್ಪಲ್ಲ, ಅದು ನನ್ನ ಪುಣ್ಯ ಅಲ್ಲ. ನಾ ಬಂದು ಎಷ್ಟೊತ್ತಾಯ್ತು, ನನ್ನ ಹಳೆ ಡೌ ಬಾದಾಮಿ ಕಾಣ್ತಾ ಇಲ್ಲ. ಓ ನೋಡ್ತೀನಿ ಮುಂದಕ್ಕೆ.
ಏ ಕುಸುಮ, ನಾವ್ ಬಂದು ಬಹಳ ಹೊತ್ತಾಯ್ತು, ನಡೆ ಮನೆಗೆ ಹೋಗೋಣ.
ನನ್ನ ಅತ್ತೆ ಮಗ್ನೆ, ಏನು ನಿನ್ಗೆ ಅಷ್ಟೊಂದು ಅರ್ಜೆಂಟು? ಈಗ ತಾನೇ ಬಂದಿದ್ದೀನಿ, ಆಗ್ಲೇ ಮನೆಗೆ ಹೋಗ್ಬೇಕಾ? ಅದೆಲ್ಲ ನನಗ್ ಗೊತ್ತಿಲ್ಲ. ಇನ್ ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಪ್ಲೀಸ್.
ಏಯ್ ಶುದ್ಧ ತರ್ಲೆ ಕಣೆ ನೀನು. ನಾನೇ ನಿನ್ನ ಮದ್ವೆ ಆಗುದು ಅಂತ ಅಂದ್ಮೇಲೆ ಈ ವಿರಹ ಎಲ್ಲ ಯಾಕೆ?
ಹೌದಾ? ನನ್ ಮದ್ವೆ ಯಾವಾಗ ಆಗ್ತೀಯಾ?
ಇವೆಲ್ಲ ಏನಿದ್ರು ಮದ್ವೆ ಆದ್ಮೇಲೆನೆ.
ಅದನ್ನ ಕೇಳ್ತಿರೋದು, ನನ್ ಮದ್ವೆ ಯಾವಾಗ ಆಗ್ತೀಯಾ ಅಂತ.
ನನ್ ತಂಗಿ ಮದ್ವೆ ಆದ್ಮೇಲೆನೆ ಕಣೆ ನಮ್ ಮದ್ವೆ.
ಅಬ್ಬಬ್ಬಬ್ಬಬ್ಬ, ನಿಮಗ್ ನನ್ ಮೇಲೆ ಪ್ರೀತಿನೇ ಇಲ್ಲ. ಬರೀ ಯಾವಾಗ್ಲೂ ತಂಗಿ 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 ಅಂತ ಜಪ ಮಾಡ್ತಾನೆ ಇರ್ತೀರಾ. ಅಂತದೇನೋ ನಿಮ್ಗೆ ನಿಮ್ ತಂಗಿ ಕಂಡ್ರೆ.
ನೋಡೆ ಕುಸುಮ, ನನ್ಗೆ ಹೆಣ್ಣು ಒನ್ನು ಮಣ್ಣು ಇದ್ಯಾವುದು ಬೇಕಾಗಿಲ್ಲ ಕಣೆ. ನನಗೆ ನನ್ ಮುದ್ದು ತಂಗಿ ಬೇಕಷ್ಟೇ. ಅವಳ ಕಣ್ಣಲ್ಲಿ ಒಂದ್ ತೊಟ್ಟು ನೀರ್ ಬೀಳ್ಬಾರ್ದು ಕಣೆ.
ಹಲೋ, ನೆನ್ಪಿಟ್ಕೊಳ್ಳಿ, ನಿಮ್ ಅತ್ತೆಗೆ ನೀವು ಭಾಷೆ ಕೊಟ್ಟಿದ್ದೀರಾ, ಮರ್ತ್ ಬಿಡ್ಬೇಡಿ. ಆ ಹೌದು, ಪಾಲುಗೇನೋ ನೀವು ಕೆಲ್ಸ ಕೊಡ್ಸಿದ್ರಂತೆ ನಿಮ್ಮಿಲ್ಲಲ್ಲೇ?
ಹೌದು ಕಣೆ ಕುಸುಮ, ಎತ್ತವ್ರನ್ನ ಕಳ್ಕೊಂಡು ಅವನ್ ತಾನೇ ಎಲ್ಗ್ ಹೋಗ್ತಾನೆ ಹೇಳು? ಅದಕ್ಕೆ ಮಿಲ್ ಜವಾಬ್ದಾರಿನೆಲ್ಲ ಅವನ್ಗೆ ವಹಿಸಿದೀನಿ. ಮುಂದೆ ನಾನ್ ತಂಗಿನೂ ಅವನ್ಗೆ ಕೊಟ್ಟು ಮದ್ವೆ ಮಾಡಿ ಅಮ್ಮನ ಆಸೆಯಂತೆ ಮನೆ ಹಳಿನ್ ಮಾಡ್ಕೋತೀನಿ.
ಆ ಸಾಗರ್, ನೀವ್ ಹೇಳ್ತಾ ಇರೋದೇನೋ ತುಂಬಾ ಸಂತೋಷದ ವಿಚಾರ, ಆದ್ರೆ ನಿಮ್ಗೆ ಅವನ ಮೇಲೆ ನಂಬಿಕೆ ಇದೆಯಾ ಅಂತ?
ಇದ್ರಲ್ಲಿ ಅನುಮಾನ ಪಡೋಕ್ ಏನೇ ಇದೆ? ಚಿಕ್ಕನಿದ್ಲೆ ತಂದೆ ಕಳ್ಕೊಂಡ, ಇದ್ದೊಬ್ಬ ಅಣ್ಣನು ಓಡೋದ. ಅಂದಿನಿಂದ ಇಲ್ಲಿ ತನಕ ಅವನಲ್ಲಿ ಯಾವುದೇ ಕಪ್ಚುಕೆನು ನನ್ಗೆ ಕಾಣ್ತಾ ಇಲ್ಲ ಕಣೆ.
ಏನೇ ಇರ್ಬೋದು, ಆ, ನೀವು ಅವನಿಗೆ ಕೊಟ್ಟು ಮದುವೆ ಮಾಡೋ ವಿಚಾರ ಏನಾದ್ರೂ ನಿಮ್ ತಂಗಿ ಗೊತ್ತಾದ್ರೆ ಅವಳು ಒಪ್ಕೋತಾಳ ಇದಕ್ಕೆ?
ಖಂಡಿತ. ಪಾಲುಗಿಂತ ಒಳ್ಳೆ ಹುಡ್ಗ ಎಲ್ ಸಿಗ್ತಾನೆ ಹೇಳು? ಯಾರೋ ಗೊತ್ತು ಗುರಿ ಇಲ್ದೇರೋ ಯಾವನ್ಗೋ ಮದುವೆ ಮಾಡಿ ದೂರ ಇರ್ಸೋದ್ಕಿಂತ ಹತ್ರದರೇ ಇರೋ ಪಾಲು ಮದುವೆ ಮಾಡಿದ್ರೆ ನನ್ ತಂಗಿ ನನ್ ಕಣ್ ಮುಂದೆನೆ ಸುಖವಾಗಿರ್ತಾಳೆ.
ಅಬ್ಬಾಬಾಬಾಬಾ, ನಿಜ ಹೇಳ್ಬೇಕು ಅಂದ್ರೆ ತುಂಬಾ ಒಳ್ಳೆ ಕೆಲಸ ಆಯ್ತು. ಆ ಚಾಮುಂಡೇಶ್ವರಿ ತಾಯಿ ನನ್ಗೆ ಆಶೀರ್ವಾದ ಮಾಡಿದಾಳೆ. ಅಬ್ಬಾ, ನಿಜವಾಗ್ಲೂ ಒಂದ್ ಸೆಟ್ಲ್ ಆಗ್ಬಿಟ್ರೆ ಅಷ್ಟೇ ಸಾಕು. ಆಮೇಲೆ
ನಿಧಾನ ನಿಧಾನ ಸ್ವಲ್ಪ, ಎಲ್ಲ ದೈವಿಚೆ ಕುಸುಮ. ನನ್ ತಮ್ಮ ಸಂಜೆ ಒಂದ್ ಇಂಜಿನಿಯರಿಂಗ್ ಕೆಲ್ಸ ಆಗ್ಬಿಟ್ರೆ ನಮ್ ಸಂಸಾರದ ಸುಖವಾಗಿರೋ ಸಂಸಾರ ಬೇರೊಂದಿಲ್ಲ.
ವಾ, ಸಾರಿ ಒಡೆಯರೆ, ನಿಮ್ಮ ಅತ್ತೆ ಮಗಳ ಜೊತೆ ಇರೋದು ಗೊತ್ತಾಗ್ಲಿಲ್ಲ.
ಏ ಪಾಲು, ಪರವಾಗಿಲ್ಲ ಬಾರೋ.
ಒಡೆಯರೆ, ಪಂಚಮಿಯವ್ರ ಹುಟ್ಟಹಬ್ಬಕ್ಕೆ ಬೇಕಾದ ಪದಾರ್ಥಗಳನ್ನ ತಂದಿದ್ದೆ, ತಗೊಳ್ಳಿ. ಇಷ್ಟ ಹಣ ಖರ್ಚಾಯ್ತು.
ಲೋ ಪಾಲು, ನಿನ್ ಮೇಲೆ ನನಗ್ ನಂಬಿಕೆ ಐತೆ, ಇಡೋ ಅಲ್ಲೇ.
ಏನ್ ಪಾಲು, ಪಂಚಮಿ ಅಮ್ಮ ಅವ್ರ ಹುಟ್ಟದಬ್ಬಕ್ಕೆ ಭಾರಿ ಜೋರಾಗಿ ಪ್ಲಾನ್ ಮಾಡ್ತಾ ಇದ್ದೀರಾ? ಹೌದು, ಏನೇನ್ ವಿಶೇಷ, ಏನೇನ್ ಪ್ಲಾನಿಂಗ್ಸು ನನ್ಗೂ ಸ್ವಲ್ಪ ಹೇಳಿದ್ರೆ ನಾನು ನಮ್ಮ ಮಾವು ನೋಡಕ್ಕೆ ರೆಡಿ ಆಗಿ ಬರ್ಬೋದಲ್ವಾ?
ಅದು ನನ್ ಕೆಲ್ಸ ಅಲ್ವಾ ಮೇಡಮ್, ಅದೆಲ್ಲ ನೀವು ಈಗ್ಲೇ ಹೇಳಕ್ ಆಗಲ್ಲ, ಅಲ್ಲೇ ಹೇಳ್ತೀನಿ. ನಾನು ಒಡೆಯರ ಲೆಕ್ಕ ಪರಿಪಾಲಕ ತಾನೇ?
ಹೌದು ಹೌದು, ನೀನು ಲೆಕ್ಕ ಪರಿಪಾಲಕನೇ. ಆದ್ರೆ ನಿಮ್ಮ ಒಡೆಯರು ನಿನ್ನ ಕೆಲಸದಿಂದ ತೆಗಿತಾ ಇದಾರಂತೆ.
ಒಡೆಯರೇ, ದಯವಿಟ್ಟು ನನ್ನನ್ನು ಕೆಲ್ಸದಿಂದ ತೆಗಿಬೇಡಿ ಒಡೆಯರೆ. ನಾನು ನಿಮ್ ಜೊತೆನೇ ಇರ್ಬೇಕು. ಈ ಕೆಲ್ಸ ಇಲ್ಲ ಅಂತಂದ್ರು ಬೇರೆ ಕೆಲ್ಸ ಮಾಡ್ಕೊಂಡಿರ್ತೀನಿ ಒಡೆಯರೆ.
ಏ ಪಾಲು, ನಿನ್ಗೆ ಯಾಕೋ ಕೆಲ್ಸ? ನಾನ್ ತಂಗಿನ ಮದ್ವೆ ಮಾಡ್ಕೊಂಡು ಮನೆ ಅಳಿನಾಗಿದ್ಕೊಂಡು ಸುಖವಾಗಿರೋ.
ಒಡೆಯರೆ, ಏನ್ ಹೇಳ್ತಿದ್ದೀರಾ? ತಿಪ್ಪೆ ಮೇಲಿರೋ ನಾನು ಉಪ್ಪರ್ಗೆ ಮೇಲೆ ಹೇಗೆ ಒಡೆಯರೆ?
ಪಾಲು, ಏನ್ ಗೊತ್ತಾ ವಿಷಯ? ಮ್ಯಾಟ್ರದ್ ಇಲ್ಲಿ ನಿನ್ನ ಒಳ್ಳೆ ಗುಣ ನೆಚ್ಚಿ ಅವ್ರು ಅವ್ರ ತಂಗಿನ ನಿನ್ನ ಕೊಟ್ಟು ಮದುವೆ ಮಾಡ್ತಾ ಇರೋದು, ಅರ್ಥ ಆಯ್ತಾ? ನಿನ್ನ ಒಳ್ಳೆ ಗುಣನ ತುಂಬಾ ಚೆನ್ನಾಗಿ ಮೆಚ್ಕೊಂಡಿದ್ದಾರೆ.
ಹೌದಪ್ಪ, ನಿನ್ಗಿಂತ ಸುಸಂಸ್ಕೃತವಾದಂತ ವ್ಯಕ್ತಿ ನನ್ ತಂಗಿಗೆ ಸಿಗಲ್ಲ ಅಂತ ಗೊತ್ತು ಕಣೋ.
ಒಡೆಯರೆ, ಒಬ್ಬ ಕೊಲೆಗಾರ ಮಗನಾಗಿದ್ದ ನನಗೆ ಆಶ್ರಯ ಕೊಟ್ಟು ಬೆಳೆಸಿ ನಿಮ್ಮ ಪ್ರಾಣಕ್ಕೆ ಪ್ರಾಣವಿರೋ ತಂಗಿಯನ್ನು ಕೊಟ್ಟು ದಾರೆ ಎರಿತೀನಿ ಅಂತಂದ್ರೆ ನಂಬಿಕೆನೇ ಬರ್ತಿಲ್ಲ ಒಡೆಯರೆ. ಆ ನಂಬಿಕೆನ ಖಂಡಿತ ಉಳಿಸ್ಕೊತೀನಿ ಒಡೆಯರೆ.
ಈ ಗುಣನೇ ಕಣೋ ನನ್ಗಿಷ್ಟ ಆಗಿದ್ದು. Don't worry.
ಒಡೆಯರೆ, ನಿರ್ಗತಿಕನಾದ ನನಗೆ ಮನೆಯಳಿನಾಗಿ ಸ್ವೀಕರಿಸಲು ಅಪ್ಪಾಜಿ ಒಪ್ಪುವರೆ? ಅದಕ್ಕಿಂತ ಹೆಚ್ಚಾಗಿ ಪಂಚಮಿಯವರು ಒಪ್ಪುವರೆ?
ನೋಡು ಪಾಲು, ನನ್ ತಂಗಿ ಆಗ್ಲಿ ನನ್ ತಂದೆ ಆಗ್ಲಿ ನನ್ ಮಾತ್ನ ಮೀರಲ್ಲ. ಇವತ್ತಿಂದ ನಮ್ಮ ಹತ್ತೂರು ವಂಶದಲ್ಲಿ ನೀನು ಒಬ್ಬ. ಹೋಗು, ಪಂಚಮಿ ಹುಟ್ಟಹಬ್ಬಕ್ಕೆ ಏರ್ಪಾಡ್ ಮಾಡು.
ಆಗ್ಲಿ ಒಡೆಯರೆ, ನಾನು ಬರ್ತೀನಿ.
ಎಷ್ಟು ಖುಷಿ ಆಗ್ತದೆ ಗೊತ್ತಾ? ನನಗಂತೂ ತುಂಬಾ ಸಂತೋಷ ಆಗ್ತಿದೆ.
ಯಾಕೆ ಪಾಲು ಮದುವೆ ಒಪ್ಕೊಂಡ ಅಂತನಾ?
ಏ ಮಾವ ನೋಡು, ಹಂಗೆಲ್ಲ ಹೇಳ್ಬೇಡ. ಅದಕ್ಕೂ ಐತೆ, ಅವ್ನು ಒಪ್ಕೊಂಡಿದ್ದಕ್ಕೆ ಇರ್ಬೋದು. ಆದ್ರೆ ಪಾಲದು ಪಂಚಮಿದು ಮದ್ವೆ ಆದ್ಮೇಲೆ ನಾನು ನೀನು ಮಾವ, ನೋವಾಗುತ್ತೆ ಬಿಡು ಮಾವ.
ನೀನು ಈ ತರ ಮಾತಾಡ್ತಿದೀಯೇನೆ?
ಹೌದು.
ನಡಿ, ಆ ದೇವ್ರ ಹತ್ರ ಕೇಳ್ಕೊಳ್ಳೋಣ, ನಿನ್ ಆಸೆ ನೆರವೇರ್ಲಿ ಅಂತ. ಬಾ.
ಏ ಹಾಗೆ ಹೋಗಂಗಿಲ್ಲ, ಅದೇ ಖುಷಿಲಿ.
ಇದೆಲ್ಲ ಆಮೇಲೆ
ಇಲ್ಲ,
ಡ್ಯಾನ್ಸ್ ಇಲ್ಲ, ನಡೆಯೋಗು.
ಬಿಡಲ್ಲ.